ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಇವತ್ತಿನ ದಿವಸ ತಾಳಿಕೋಟೆಯಲ್ಲಿ ತಾಳಿಕೋಟೆ ತಾಲೂಕು, ಮುದ್ದೇಬಿಹಾಳ ತಾಲೂಕು, ಸಿಂದಗಿ ಭಾಗದ ಕೆಲವು ಹಳ್ಳಿಗಳ ರೈತರಿಗೆ ಬೆಳೆ ಹಾನಿ, ತೊಗರಿ ಬೆಳೆ ಹಾನಿಯಾಗಿದ್ದಕ್ಕೆ ನಮ್ಮ ಮಾಜಿ ಶಾಸಕರು, ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾ ರಾಜ್ಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಬಿ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರ ನೇತೃತ್ವದಲ್ಲಿ ನೂರಾರು ಟ್ರ್ಯಾಕ್ಟರು, ಸಾವಿರಾರು ರೈತರೊಂದಿಗೆ ಪ್ರತಿಭಟನೆ ಯಶಸ್ವಿಯಾಯಿತು. ಅದಕ್ಕಾಗಿ ಮೊದಲು ನಾನು ಸಾಹೇಬರಿಗೆ ಎಲ್ಲ ಸೇರಿದವರಿಗೆ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಆ ನಿಮಿತ್ತವಾಗಿ ಇವತ್ತಿನ ದಿವಸ ಸಾಹೇಬರು ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ಕೊಡಲೇಬೇಕು ಸರ್ಕಾರದವರಂತ ಒಂದು ಒತ್ತಡ ಹೇರುವ ಸಲುವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರೆದಿದ್ದಾರೆ. ಅದಕ್ಕೆ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಜನತಾದಳದ ಅಧ್ಯಕ್ಷರು, ಸೋದರರು ಆದಂಥ ಮಾಡಿಗೆ ಬಸವನಗೌಡ ಮಾಡಿಗೆ ಅವರಿಗೂ ಕೂಡ ಈ ಸಭೆಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಿದ್ದಂಥ ನಮ್ಮ ಪಂಚಮಸಾಲಿ ಸಮಾಜದ ಮುದ್ದೇಬಿಹಾಳ ತಾಲೂಕು, ತಾಳಿಕೋಟೆ ತಾಲೂಕಿನ ಎಲ್ಲ ಹಿರಿಯರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಸ್ವಾಗತಿಸಿ, ಸಾಹೇಬರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮಗೆ ಟು ಎ ಮೀಸಲಾತಿಗಾಗಿ ಬೆಂಬಲ ಸಲುವಾಗಿ, ಅದೇ ನಮ್ಮ ಸಮಾಜಕ್ಕೆ ಟು ಎ ಮೀಸಲಾತಿ ಸಿಗಲೇಬೇಕು ಅಂತ ಅವ್ರ ಮನಸ್ಸಿನಾಗಿದ್ದನ್ನು ಇವತ್ತು ಬಹಿರಂಗಪಡಿಸ್ತಾರೆ. ನಮ್ಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾಳೆ ದಿವಸ ಬೆಳಗಾವಿ ಅಧಿವೇಶನದಲ್ಲಿ ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಈಗಾಗಲೇ ಅದೇ. ಅದಕ್ಕೆ ಸರ್ಕಾರದವರು ಸಾಕಷ್ಟು ಪ್ರಮಾಣದಿಂದ ನಮ್ಗೆ ತೊಂದರೆ ಕೊಟ್ಟು ಬ್ಯಾನ್ ಮಾಡ್ಲಿಕ್ಕೆ ಅಲ್ಲಿ ಇಲ್ಲಿ ಓಡಾಡ್ಲಿಕ್ಕೆ ಹಚ್ಚಿದ್ದಾರೆ. ಈಗಾಗಲೇ ನಾವು ಎಷ್ಟು ಜನ ಹೋಗ್ತೀವಿ, ಎಷ್ಟು ಟ್ರ್ಯಾಕ್ಟರ್ ಹೋಗ್ತೀವಿ ಅಂತ ನಮ್ಮ ಲೋಕಲ್ ಪೊಲೀಸರು ಸಹಿತ ನಮ್ಗೆ ಕಿರಿಕಿರಿ ಕೊಡಕ್ಕೆ ಹಚ್ಚಿದ್ದಾರೆ. ಆದರೂ ನಾವು ತಾಳಿಕೋಟಿ ತಾಲೂಕಲ್ಲಿ.
ಇವತ್ತಿನ ಪಂಚಮಸಾಲಿ ಸಮುದಾಯದ ಮುದ್ದೇಬಿಹಾಳ ತಾಲೂಕು, ತಾಳಿಕೋಟೆ ತಾಲೂಕು, ಸಿಂದಗಿ ತಾಲೂಕಿನ ಎಲ್ಲ ಮುಖಂಡರುಗಳು ಒಂದು ಉಪಸ್ಥಿತಿಯಲ್ಲಿ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಾನು ಈ ಮುಖಾಂತರ ಪತ್ರಿಕಾಗೋಷ್ಠಿ ಮುಖಾಂತರ ಬಹಳ ಒಂದು ವಿಚಾರವನ್ನ ಒಂದು ಸ್ಪಷ್ಟಪಡಿಸಬೇಕು, ಬೆಂಬಲವನ್ನು ಸೂಚಿಸಬೇಕು ಅಂತ ಹೇಳಿ ನಾನಿಲ್ಲಿ ತಮ್ಮೆಲ್ಲರೂ ಕೂಡ ಪತ್ರಿಕಾಗೋಷ್ಠಿ ಕರೆದಿದ್ದೇನೆ.
ಲಿಂಗಾಯತ ಸಮುದಾಯದಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಸಮುದಾಯ ಪಂಚಮಸಾಲಿ ಸಮುದಾಯ. ಪಂಚಮಸಾಲಿ ಸಮುದಾಯದ ಬಂಧುಗಳು ಅಂದ್ರೆ ರೈತರು, ವಿಶೇಷವಾಗಿ ಭೂಮಿಯನ್ನೇ ನಂಬಿಕೊಂಡು ಕೃಷಿಯನ್ನು ನಂಬಿಕೊಂಡು ಜೀವನ ಮಾಡ್ತಕ್ಕಂಥ ಜನ. ಪಂಚಮಸಾಲಿ ಸಮುದಾಯದಲ್ಲಿ ಬಹಳಷ್ಟು ಆರ್ಥಿಕವಾಗಿ ಹಿಂದುಳಿದಂಥ ಸಮಾಜ ಇದೆ. ಈ ಸಮುದಾಯಕ್ಕೆ ಮೀಸಲಾತಿಯನ್ನು ಕೊಡಬೇಕು. ಶಿಕ್ಷಣದಲ್ಲಿ, ನೌಕರಿನಲ್ಲಿ ಪಂಚಮಸಾಲಿ ಸಮುದಾಯದ ಮಕ್ಕಳಿಗೆ ಮೀಸಲಾತಿ ಸಿಗಬೇಕು ಅಂತ ಹೇಳಿ ಪಂಚಮಸಾಲಿ ಪ್ರಥಮ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು ಕೂಡಲ ಸಂಘದಿಂದ ಬೆಂಗಳೂರುವರೆಗೆ ಪಾದಯಾತ್ರೆಯನ್ನು ಮಾಡಿ ಹಿಂದಿನ ಸರ್ಕಾರ ಇದ್ದಾಗ ಆಗ್ರಹ ಮಾಡಿದ್ರು. ಅವಾಗ ನಾವೆಲ್ಲ ಶಾಸಕರಾಗಿದ್ವಿ. ನಾವೆಲ್ಲರೂ ಕೂಡ ನಮ್ಮ ಮುಖ್ಯಮಂತ್ರಿಗಳು, ಅವತ್ತಿನ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದು ಸಮಾಜಕ್ಕೆ ಮೀಸಲಾತಿ ಕೊಡಲೇಬೇಕು, ಕಾನೂನು ಚೌಕಟ್ಟಲ್ಲಿ ಒಂದು ಪ್ರಾವಿಷನ್ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಒತ್ತಡ ಹಾಕಿದ್ವಿ ಬಿಜೆಪಿ ಎಲ್ಲ ಶಾಸಕರು. ಅದಕ್ಕೆ ಪೂರಕವಾಗಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಪಂಚಮಸಾಲಿ ಸಮುದಾಯಕ್ಕೆ ಒಂದು ಟೂ ಡಿ ಮೀಸಲಾತಿಯನ್ನ ಘೋಷಣೆ ಮಾಡಿದರು. ಸುಮಾರು ನಾಲ್ಕು ಪರ್ಸೆಂಟ್ ಮೀಸಲಾತಿ ಆ ಸಮುದಾಯಕ್ಕೆ ಸಿಗಬೇಕು ಅಂತ ಹೇಳಿ ಅಧಿಕೃತವಾಗಿ ನಮ್ಮ ಸರ್ಕಾರದಿಂದ ಆದೇಶ ಆಯಿತು. ಅದಕ್ಕೆ ಪರಮ ಪೂಜ್ಯರಾದಂಥ ಮೃತ್ಯುಂಜಯ ಬಸವ ಮೃತ್ಯುಂಜಯ ಸ್ವಾಮಿಗಳು ಕೂಡ ಸ್ವಾಗತವನ್ನು ಮಾಡಿದರು. ಇನ್ನೇನು ಈ ಸಮಾಜಕ್ಕೆ ಮೀಸಲಾತಿ ಸಿಕ್ತು ಅಂತೇಳಿ ನಾವೆಲ್ಲ ಸಮಾಜದ ಬಂಧುಗಳು ಬಹಳ ಸಂತೋಷ ಪಟ್ಟಿದ್ರು, ನಾವೆಲ್ಲರೂ ಕೂಡ ಸಂತೋಷ ಪಟ್ಟಿದ್ವಿ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದನ್ನು ಮತ್ತೆ ನೆನೆಗುದಿಗೆ ಬಿದ್ದಿರ್ತದೆ. ಯಾಕಂದ್ರೆ ಚುನಾವಣೆ ಹೊಸದಲ್ಲಿ ಘೋಷಣೆ ಆಗಿತ್ತು, ನಂತರ ಅದನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ, ಇವತ್ತಿನ ಕಾಂಗ್ರೆಸ್ ಸರ್ಕಾರ ಮಾಡಬೇಕಾಗಿತ್ತು. ಅದರ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಮನವಿ ಕೂಡ ಮಾಡಿದ್ದಾರೆ. ಆದ್ರೆ ಇವತ್ತಿನವರೆಗೆ ಕೂಡ ಅದು ಅನುಷ್ಠಾನ ಆಗಿಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ಸಿದ್ದರಾಮಯ್ಯವರ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಇದರಲ್ಲಿ ರಾಜಕಾರಣ ಮಾಡದೇನೆ. ನಾವು ಕೂಡ ಈಗಾಗಲೇ ಬಿಜೆಪಿಯಿಂದ ಘೋಷಣೆ ಮಾಡಾಗಿದೆ.
ಕಾಂಗ್ರೆಸ್ ಏನು ಈ ಸರ್ಕಾರ ಇದೆ, ಇವರು ಕೂಡ ಅದನ್ನು ಅನುಮೋದನೆ ಕೊಟ್ಟು ಅದನ್ನು ಅನುಷ್ಠಾನ ಮಾಡದಕ್ಕೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೇನೆ. ಯಾಕಂದ್ರೆ ಆ ಸಮುದಾಯಕ್ಕೆ ಬಹಳ ಅವಶ್ಯಕವಿದೆ. ಹೀಗಾಗಿ ಪಂಚಮಸಾಲಿ ಸಮುದಾಯಕ್ಕೆ ಏನು ಮೀಸಲಾತಿ ಸಿಗಬೇಕು ಅನ್ನುವಂಥ ಈ ವಿಚಾರಕ್ಕೆ ನಾನು ಸಂಪೂರ್ಣವಾದಂತಹ ವೈಯಕ್ತಿಕವಾಗಿ ನಾನು ಬೆಂಬಲವನ್ನು ವ್ಯಕ್ತಪಡಿಸ್ತೇನೆ. ಮತ್ತು ಅದೇ ರೀತಿಯಾಗಿ ಈ ಹೋರಾಟದಲ್ಲಿ ಮುಂಬರ್ತಕ್ಕಂಥ ಏನು ಹೋರಾಟಗಳಿದಾವೆ, ನನಗೆ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಇರೋದ್ರಿಂದ ನಾನು ಹೆಚ್ಚು ಪ್ರವಾಸ ಮಾಡೋಂಗಿಲ್ಲ, ಬೆಳಗಾವಿವರೆಗೆ ಪ್ರವಾಸ ಮಾಡೋಕ್ಕೂ ಆಗಲ್ಲ ನಾನು. ಇಲ್ಲದೆ ಹೋಗಿದ್ರೆ ಬಹುಶಃ ನಾಳೆ ಏನೋ ಅವರು ಸ್ವಾಮೀಜಿಗಳು ಕರೆದಿದ್ರು, ಫ್ಯಾಕ್ಟರಿ ರ್ಯಾಲಿಯಲ್ಲಿ ನಾನು ಕೂಡ ಭಾಗವಹಿಸ್ತಿದ್ದೆ. ಕಾರಣಾಂತರಗಳಿಂದ ನಾನು ಅಷ್ಟು ದೂರ ಲಾಂಗ್ ಜರ್ನಿ ಮಾಡೋಕ್ಕಾಗದೇ ಇರೋದ್ರಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದು ನಾನು ಪರಮ ಪೂಜ್ಯ ಮೃತ್ಯುಂಜಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಡೀತಕ್ಕಂಥ ನಾಳೆ ಸುವರ್ಣಸೌಧದ ಏನು ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರ ಸರ್ಕಾರವನ್ನು ಒತ್ತಾಯಪಡಿಸ್ತಕ್ಕಂಥ ಏನು ಹೋರಾಟ ಇದೆ, ಅದಕ್ಕೆ ನಾನು ಸಂಪೂರ್ಣವಾದಂಥ ಬೆಂಬಲವನ್ನು ವ್ಯಕ್ತಪಡಿಸ್ತೇನೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಆ ಹೋರಾಟಕ್ಕೆ ನಾನು ಕೂಡ ವೈಯಕ್ತಿಕವಾಗಿ ಭಾಗವಹಿಸ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆ ಸಮುದಾಯಕ್ಕೆ ಆದಷ್ಟು ಬೇಗ ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿ ಸಿಗಲಿ ಮತ್ತು ಪಂಚಮಸಾಲಿ ಸಮುದಾಯದ ಏನು ಯುವಕರಿಗೆ, ಯುವತಿಯರಿಗೆ ಒಂದು ಶಿಕ್ಷಣದಲ್ಲಿ, ನೌಕರಿಯಲ್ಲಿ ಒಂದು ಆದ್ಯತೆ ಸಿಗುವಂತಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ನಡೀತಾ ಇದ್ದಾರೆ ಅನ್ನೋದು ಮಾಹಿತಿ ಸರ್.
ಈಗ ನಾನು ಈ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ.
ಬರಬಾರ್ದು ಅಂತ ಹೇಳಿ.
ಪಂಚಮಸಾಲಿ ಸಮುದಾಯ ಅಂತಂದ್ರೆ ಕಿತ್ತೂರು ಚೆನ್ನಮ್ಮನ ರಕ್ತ ಹಂಚ್ಕೊಂಡು ಹುಟ್ಟಿರ್ತಕ್ಕಂಥ ಸಮುದಾಯ ಅದು. ಒಂದು ವೇಳೆ ಅದನ್ನು ಮುಟ್ಟೋ ಕೆಲಸ ಮಾಡಿದ್ರೆ ಅದರ ಪರಿಣಾಮವನ್ನ ಈ ಸರ್ಕಾರ ಎದುರಿಸ್ಬೇಕು. ಯಾಕಂದ್ರೆ ಆ ವೀರತ್ವ, ಶೂರತ್ವ ಸಮಾಜದಲ್ಲಿದೆ. ಹೀಗಾಗಿ ಆ ಸಮಾಜವನ್ನ ನೀವೇನಾದ್ರೂ ಕೂಡ ವಿರೋಧ ಹಾಕಂಡ್ರೆ ಉತ್ತರ ಕರ್ನಾಟಕದಲ್ಲಿ ಒಂದು ಸೀಟು ಕೂಡ ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಗೆಲ್ಲಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನು ಗಮನದಲ್ಲಿ ಇಟ್ಟುಕೊಂಡು ಎಚ್ಚರಿಕೆಯಿಂದ ಆ ಒಂದು ಸರ್ಕಾರ ತೀರ್ಮಾನ ತಗೊಳ್ಬೇಕು. ಮತ್ತು ಸಮಾಜದ ಮುಖಂಡರು ಏನು ಶಾಸಕರಾಗಿದ್ದಾರೆ ಅವರೆಲ್ಲರೂ ಕೂಡ ಸಿದ್ದರಾಮಯ್ಯನವರಿಗೆ ಮತ್ತು ಗೃಹ ಸಚಿವರಿಗೆ ತಿಳಿ ಹೇಳ್ತಕ್ಕಂಥ ಕೆಲಸ ಮಾಡಬೇಕು. ಹೋರಾಟಕ್ಕೆ ಬರ್ತಕ್ಕಂಥ ಯಾವುದೇ ಹೋರಾಟಗಾರನ ಅವರೇನು ನಿಮ್ಮ ಆಸ್ತಿ ಕೇಳಕ್ ಬರ್ತಾ ಇಲ್ಲ, ಕೇಳ್ತಾ ಇರೋದು ಅವ್ರ ಹಕ್ಕುಗಳನ್ನ ಕೇಳೋದಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ನಾವು ಸರ್ಕಾರ ಕೊಟ್ಟಿದ್ದೇವೆ, ಹಿಂದಿನ ಸರ್ಕಾರ ಕೊಟ್ಟಿರೋದನ್ನ ಅನುಷ್ಠಾನ ಮಾಡಿ ಅಂತ ಕೇಳಲಿಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ಹೋರಾಟಕ್ಕೆ ಶಾಂತಿಯುತ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಯಾರಿಗೆ ತೊಂದರೆ ಮಾಡಬಾರ್ದು ಅಂತೇಳಿ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ.
ಬೆಳಗಾವಿ.
ಸೌಧ ಇರೋದೇ ಕಿತ್ತೂರು ಚೆನ್ನಮ್ಮನ ಆಸ್ಥಾನದಲ್ಲಿ.
ಏನ್ ಸುವರ್ಣಸೌಧನ ಕಟ್ಟಿದೀವಲ್ಲ, ಅದು ಕಿತ್ತೂರು ಚೆನ್ನಮ್ಮನ ಮಣ್ಣು, ಅದು ಮಧು ವೀರರ ಮಣ್ಣು, ಅದು ಜನ್ಮಭೂಮಿ ಜನ್ಮಭೂಮಿ. ಅಲ್ಲಿ ನೀವೇನಾದರೂ ಕೂಡ ತಡಿತಕ್ಕಂಥ ಪ್ರಯತ್ನ ಮಾಡಿದ್ರೆ ನಿಮ್ಮನ್ನೇ ಸುವರ್ಣಸೌಧ ಬಿಟ್ಟು ಓಡಿಸ್ತಾರೆ ಅಷ್ಟೇ. ಈಗ ಜನ ಆ ಮಟ್ಟಕ್ಕೆ ಹೋರಾಟ ಆಗ್ತದೆ. ಅದನ್ನ ಎದುರಾಕೊಳ್ತಕ್ಕಂಥ ಕೆಲಸ ಸರ್ಕಾರ ಮಾಡಬಾರ್ದು ಅಂತ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತೇನೆ.
ಸರ್, ಬಿಜೆಪಿ ಅವಧಿಯಲ್ಲಿ ಪಂಚಮಸಾಲಿ ಆ, ಮೀಸಲಾತಿ ಹೋರಾಟ ಮಾಡಿದಂಥವ್ರು ಬಳಿಕ ಆ ಹೋರಾಟದ ಮೂಲಕನೇ ಶಾಸಕರಾದರು. ಇವತ್ತು ಅವರೇ ಈ ಹೋರಾಟವನ್ನು ವಿರೋಧ ಮಾಡ್ತಾರೆ.
ನಾನು ಅದೇ ವಿನೋದ ಅದಕ್ಕೆ ನಾನು ಹೇಳ್ತಾ ಇರೋದು. ನನ್ನ ಗಮನಕ್ಕೆ ಯಾರು ವಿರೋಧ ಮಾಡಿದ್ ಬಂದು ನನ್ನ ಗಮನಕ್ಕೆ ಬಂದಿಲ್ಲ.
ಅಂದ್ರೆ ಮಾಡಬೇಡಿ, ಸಾಫ್ಟ್ ಆಗಿ ಇದು ಮಾಡಿ, ಮಾಡಬೇಡಿ ಪ್ರತಿಭಟನೆ.
ಬಟ್ ನಾನು ಅದಕ್ಕೆ ಹೇಳೋದು, ಮೀಸಲಾತಿ ವಿಚಾರದಲ್ಲಿ ಕಾಂಗ್ರೆಸ್ನವರು ರಾಜಕಾರಣ ಮಾಡಬಾರ್ದು. ಮೀಸಲಾತಿ ಅಂತಕ್ಕಂಥದ್ದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ ಅದು. ನಾವು ಹಿಂದೆ ನಾವೆಲ್ಲ ಶಾಸಕರಾಗಿದ್ವಿ. ನಾವು ಮುಖ್ಯಮಂತ್ರಿಗಳ ಆಡಳಿತ ಪಕ್ಷದವರಾಗಿ ನಾವು ಬಹಿರಂಗವಾಗಿ ಹೇಳಿಕೆ ಕೊಡದೇ ಇರ್ಬೋದು. ಆದರೆ ನಮ್ಮ ಮುಖ್ಯಮಂತ್ರಿಗಳಿಗೆ ಹೇಳಿ ಈ ವಿಷಯದಲ್ಲಿ ನಾವೆಲ್ಲರೂ ಕೂಡ ಒಂದಾಗಿದ್ದೇವೆ, ಇದನ್ನು ಮೀಸಲಾತಿ ಕೊಡಬೇಕು ಅಂತ ನಾವು ಒತ್ತಾಯ ಒತ್ತಾಯ ಮಾಡಿದ್ವಿ. ಅವಾಗ ಕಾಂಗ್ರೆಸ್ನವ್ರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ರು. ನೀವು ಕೊಟ್ ನೀವು ಕೊಟ್ಟೆ ಕೊಡ್ತೀರಾ, ನಿಮ್ ಸಂಶಯ ಇದೆ ಅಂತ ಮಾತಾಡ್ತಿದ್ರು ಬಿಜೆಪಿ ಅವ್ರು, ಕೊಟ್ಟು ನೋಡ್ಲಿ ಅಂತ. ನಾವು ಕೊಟ್ಟ ಮೇಲೆ ಈಗ ಅವ್ರ್ಯಾಕೆ ಅವ್ರ್ಯಾಕೆ ಸಾಫ್ಟ್ ಆಗಿದ್ದಾರೆ, ಅವರು ಹೊರಗೆ ಬರ್ಬೇಕೀಗ. ಏನು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಏನು ಪಂಚಮಸಾಲಿ ಸಮುದಾಯದ ಶಾಸಕರುಗಳು ಹೋರಾಟ ಮಾಡಿದ್ರು ಗಟ್ಟಿಯಾಗಿ, ಅದೇ ಧ್ವನಿಯಲ್ಲಿ ಇವತ್ತು ಆಡಳಿತ ಪಕ್ಷದಲ್ಲಿ ಇದು ಕೂಡ ಕೂಡ ಎತ್ತಬೇಕು ಅಂತ ನಾನು ಆಗ್ರಹ ಮಾಡಿದೆ. ಬಿಜೆಪಿ ವಿರುದ್ಧ ಹೋರಾಟ ಮಾಡ್ಯಾರೋ ಇಲ್ವಾ, ಚಾಟಿ ಬೀಸಾರೋ ಇಲ್ವಾ? ಆರ್ನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡ್ಯಾರ, ನಮ್ಮನ್ನು ಎಲ್ಲಿ ಬಿಟ್ಟಿಲ್ಲ ಅವರು. ಈ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರಕ್ಕೆ ಚಾಟಿ ಬೀಸ್ತಾ ಇದ್ದಾರೆ. ಪಕ್ಷಾತೀತವಾಗಿ ಅವರು ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ. ನಾವು ಪಕ್ಷಕ್ಕೆ ಸೇರಿದವರು, ಕಾಶಪ್ಪನವ್ರು ಪಕ್ಷಕ್ಕೆ ಸೇರಿದವರು ಇರ್ಬೋದು, ಆದರೆ ಸ್ವಾಮೀಜಿಗಳು ಯಾವ ಪಕ್ಷಕ್ಕೂ ಸೇರಿಲ್ಲ. ಅವರು ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿ ಕೊಡಬೇಕು ಅಂತಕ್ಕಂಥ ಅವ್ರು ಒಂದೇ ಒಂದು ಗುರಿ ಬಿಟ್ರೆ ಬೇರೆ ಯಾವುದೇ ರೀತಿಯಾದಂಥ ಆ ಪಕ್ಷ ಈ ಪಕ್ಷ ಪ್ರಶ್ನೆ ಇಲ್ಲ. ಸಮಾಜನೇ ಅವರು ಹಿಂದೂಗಳ ದೃಷ್ಟಿ ಬಂದಾಗ ಖಂಡಿತವಾಗಿಯೂ ಅವರು ಅವರ ವೈಯಕ್ತಿಕ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ, ಅದಕ್ಕೆ ಅವ್ರಿಗೆ ಹಕ್ಕಿದೆ. ಅದನ್ನ ಯಾಕೆ ನೀವು ಪಕ್ಷಕ್ಕೆ ಹೋಲ್ತಕ್ಕಂಥ ಕೆಲಸ ಮಾಡಬೇಕು? ಖಂಡಿತವಾಗ್ಲು ಸಿ ಯತ್ನಾಳವರೇ ಮಾಡಲಿ, ನಾವೇ ಮಾಡಲಿ, ಇನ್ನೊಬ್ಬರೇ ಮಾಡಲಿ, ರೈತರ ಏನು ಭೂಮಿಯನ್ನ ಕಸ್ಕೊಂಡಿದ್ದಾರೆ, ಕಸ್ಕೊಳ್ತಕ್ಕಂಥ ಹುನ್ನಾರ ಈ ಪಕ್ಷ ಮಾಡ್ತಾರೆ. ಯಾರೇ ಮಾಡಲಿ ಆ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ. ಆದರೆ ನಾವು ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಸಿಪಾಯಿಗಳು. ಆ ವಕ್ಫ್ ಹೋರಾಟವನ್ನ ನಾವು ಪಕ್ಷದ ವೇದಿಕೆ ಅಡಿಯಲ್ಲಿ ಮಾಡಬೇಕು ಅಂತಕ್ಕಂಥ ಆ ಒಂದು ಶಿಸ್ತಿಗೆ ನಾವು ಬದ್ಧರಾಗಿ ಹೋರಾಟ ಮಾಡ್ತೀವಿ. Thank you sir.